Hi hello friends, welcome back to my channel. Friends ನೋಡ್ರಿ, ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ಅಂದ್ರೆ, ಅಗದಿ ನಮ್ಮ ಉತ್ತರ ಕರ್ನಾಟಕದಾಗ ಸ್ಪೆಷಲ್ ಇರುವಂಥ ಶೇಂಗಾ ಚಟ್ನಿನ ಯಾವ ರೀತಿ ಮಾಡೋದು, ಶೇಂಗಾ ಹಿಂಡಿ ಹೆಂಗೆ ಮಾಡೋದು ಅಂಥೇಳಿ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ.
ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡೀನಿ ನೋಡ್ರಿ. ಕಡಾಯಿಗೆ ಎರಡು ನೂರ ಐವತ್ತು ಗ್ರಾಮ್ ಆಗುವಷ್ಟು ಶೇಂಗಾನ ತೊಗೊಂಡೀನಿ. ಅಂದ್ರೆ ಮೆಜರ್ಮೆಂಟ್ ಮಾಡಿ ನಾ ತೊಗೊಂಡೀನಿ ಒಂದು ಗ್ಲಾಸಿಂದ ಒಂದು ಗ್ಲಾಸು. ನಿಮ್ಗೆ ಕ್ವಾಂಟಿಟಿ ಜಾಸ್ತಿ ಬೇಕಾಗಿದ್ರೆ ಚಟ್ನಿ ಪುಡಿದು ಜಾಸ್ತಿ ಕೂಡ ತೊಗೋಬೋದು. ಮತ್ತು ಈ ಶೇಂಗಾನ ಲೈಟಾಗಿ ಹುರ್ಕೋಬೇಕು, ಅಂದ್ರೆ ಇದು ಸಿಪ್ಪೆ ಎಲ್ಲ ಉಚ್ಚೋ ಥರ ನೀಟಾಗಿ ಇದನ್ನು ಹುರ್ಕೋಬೇಕು ನೋಡ್ರಿ. ಇದು ಆಲ್ ಟೈಮ್ ಎಲ್ಲರ ಫೇವ್ರೇಟ್ ಐತಿ. ಚಪಾತಿ, ರೈ ಬಿಸಿ ಬಿಸಿ ರೈಸ್, ಆಮೇಲೆ ರೊಟ್ಟಿ, ಮೊಸರು ರೊಟ್ಟಿ, ರೊಟ್ಟಿ ಜೊತೆ ಮೊಸರೊಳಗೆ ಕೂಡ ಇದು ಚಟ್ನಿ ಇದು ಮಾಡ್ತೈತಿ. ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಸಖತ್ತಾಗಿ ಬರ್ತೈತಿ ನೋಡ್ರಿ. ಇದು ಮೆಣಸಿನ್ಕಾಯಿ ಹಾಕಿ ಯಾವ ರೀತಿ ಮಾಡ್ತೀವಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಅಂತೇಳಿ ನಾ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಈ ಶೇಂಗಾನ ನೀಟಾಗಿ ಸಿಪ್ಪೆ ಬಿಡಿಸೋ ಥರ ಈ ರೀತಿ ಹುರ್ಕೋಬೇಕು ನೋಡ್ರಿ. ಹುರ್ಕೊಂಡಾದ್ಮೇಲೆ ನಾ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೀನಿ. ಜಾಸ್ತಿ ಖಾರ ಇರಂಗಿಲ್ಲ ನೋಡ್ರಿ ಬ್ಯಾಡಗಿ ಮೆಣಸಿನ್ಕಾಯಿ. ಆ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳತ್ತೀನಿ ಈ ಚಟ್ನಿ ಮಾಡ್ಕೊಳಕ್ಕೆ. ನಿಮ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂದ್ರೆ ನೀವು ರೆಡ್ ಚಿಲ್ಲಿ ಪೌಡ್ರ್ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ನಮ್ಮಲ್ಲಿ ಆರ್ಗ್ಯಾನಿಕ್ಕಾಗಿ ಮನೆ ಹತ್ರನ ಬೆಳೆಯೋ ಮೆಣಸಿನ್ಕಾಯಿ ಇರೋದ್ರಿಂದ ನಾನು ಈ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳತ್ತೀನಿ. ಇಲ್ಲಿ ನೋಡ್ರಿ, ಇಷ್ಟೆಲ್ಲ ನಾ ಯೂಸ್ ಮಾಡ್ಕೊಳತ್ತಿಲ್ಲ, ಜಸ್ಟ್ ಅದ್ರೊಳಗೆ ಒಂದು ಹದಿನೈದರಿಂದ ಇಪ್ಪತ್ತು ಮೆಣಸಿನ್ಕಾಯಿ ಅಷ್ಟನ್ನು ಯೂಸ್ ಮಾಡ್ಕೊಳತ್ತೀನಿ. ಈಗ ನೋಡ್ರಿ, ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಇದ್ರೊಳಗೆ ಒಂದು ಹತ್ತು ಹದಿನೈದು ಮೆಣಸಿನ್ಕಾಯಿನ ನಾನು ಒಮ್ಮೆಗೆನೆ ಹಾಕ್ಕೊಂಡೀನಿ. ಇದೇನಿಲ್ಲ ನೋಡ್ರಿ, ಏನು ಪ್ರಾಬ್ಲಮ್ ಆಗಂಗಿಲ್ಲ, ಫೈನಾಗಿ ಪೇಸ್ಟ್ ಆಗ್ತೈತಿ. ಅದಕ್ಕೆ ಸ್ವಲ್ಪ ಜೀರಿಗೆ ಹಂಗೆ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡು ನಾವು ಒಂದ್ಸಲ ಇದನ್ನು ನೀಟಾಗಿ ಪೌಡ್ರ್ ಮಾಡ್ಕೋಬೇಕು ನೋಡ್ರಿ. ಹಂಗೆ ಶೇಂಗಾ ಕೂಡ ಸಿಪ್ಪೆ ಬಿಡಿಸಿ ಇಟ್ಕೋಬೇಕು. ಸಿಪ್ಪೆ ತೆಗೆದು ಈ ರೀತಿ ಮಾಡಿ ಶೇಂಗಾ ಬೇಳೆನ ಇಟ್ಕೋಬೇಕು ನೋಡ್ರಿ. ನೆಕ್ಸ್ಟ್ ಅದನ್ನು ಫೈನ್ ಪೇಸ್ಟ್ ಮಾಡಿದಾಗ ಈ ರೀತಿ ಆಗ್ತೈತದ. ಈಗ ನೆಕ್ಸ್ಟ್ ಈಗ ಈ ಶೇಂಗಾನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಇಷ್ಟ ನೋಡ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ ಚಟ್ನಿ. ಶೇಂಗಾ ಮಿಕ್ಸ್ ಮಾಡ್ಕೊಳ್ಳಾಗ ನಾವೇನು ಮಾಡ್ಬೇಕಂದ್ರೆ ಬೆಳ್ಳುಳ್ಳಿ ಕೂಡ ಮಿಕ್ಸ್ ಮಾಡ್ಕೋಬೇಕು. ಬೆಳ್ಳುಳ್ಳಿನ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ಭಾಳ ಭಾಳ ಫೈನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ತರ್ತರಿ ಇರಲಿ. shenga chutney ಟೇಸ್ಟ್ ಗೊತ್ತಾಗ್ತೈತಿ ಮತ್ತು ಸಖತ್ತಾಗಿ ಕೂಡ ಬರ್ತೈತಿ. ಇದು ಉತ್ತರ ಕರ್ನಾಟಕ ಎಲ್ಲ ಆಲ್ ಟೈಮ್ ಫೇವ್ರೇಟ. ಬಸವೇಶ್ವರ ಖಾನಾವಳಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಏನು ಖಾನಾವಳಿ ಬರ್ತಾವೆ ನೋಡಿ, ಅದ್ರಾಗೆಲ್ಲ ಇದೇ ರೀತಿ ಚಟ್ನಿನ ಮಾಡ್ಕೋತಾರು. ಮೆಣಸಿನ್ಕಾಯಿ ಇದ್ರೆ ಇನ್ಸ್ಟೆಡ್ ಆಫ್ ಮೆಣಸಿನ್ಕಾಯಿ ಅಂದ್ರೆ ಈ ಚಟ್ನಿನ ನಾವು ಯಾವ ರೀತಿ ಮಾಡ್ಕೋಬೋದಂದ್ರೆ ಇದಕ್ಕೆ
ಇದನ್ನು ರೆಡ್ ಚಿಲ್ಲಿ ಪೌಡ್ರ್ ಹಾಕಿ ಕೂಡ ನಾವು ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಸಖತ್ತಾಗಿ ಬರ್ತೈತಿ. ಯಾವ ರೀತಿ ನಮ್ಮ ಚಟ್ನಿ ಬಂದೈತೆ ಅಂತ ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿರಿ. ಈ ರೀತಿ ಈಸಿಯಾಗಿ ಚಟ್ನಿ ಪುಡಿನ ಮಾಡ್ಕೋಬೋದು, ಭಾಳ ಸಖತ್ತಾಗಿ ಬರ್ತೈತಿ. ನೀವು ಯೂಸ್ ಮಾಡ್ಕೊಳ್ಳೋರಿದ್ರೆ, ಕಡಿಮೆ ಟೈಮ್ ಯೂಸ್ ಇಟ್ಟು ಯೂಸ್ ಮಾಡ್ಕೊಳ್ಳೋರಿದ್ರೆ ನೀವು ಇದಕ್ಕೆ ಏನು ಮಾಡ್ಬೇಕಂದ್ರೆ ನೀವು ಕೊತ್ತಂಬರಿ ಕೂಡ ಯೂಸ್ ಮಾಡ್ಬೋದು. ಬಾ ಚೆನ್ನಾಗಿ ಬರ್ತೈತಿ ಚಟ್ನಿ. ಇದನ್ನು ರೊಟ್ಟಿ, ಚಪಾತಿ ಆಲ್ರೆಡಿ ಹೇಳ್ದಂಗೆ ಬಿಸಿ ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಸರ್ವ್ ಮಾಡ್ಬೋದು. ಆಮೇಲೆ ದೋಸೆ ಕೂಡ, ಆಮೇಲೆ ಇಡ್ಲಿಗೆ ಸಹ ಇದನ್ನು ಯೂಸ್ ಮಾಡ್ಬೋದು ನೋಡಿರಿ. ಟೇಸ್ಟ್ ಅಷ್ಟು ಸಖತ್ತಾಗಿ ಬರ್ತೈತಿ. ನೀವು ಎಷ್ಟು ದಿನ ಬೇಕಾದರೂ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ಎಲ್ಲ ಟೈ ಎಲ್ಲರ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಂಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡತ್ತೀರಿ, ಪ್ಲೀಸ್ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ನಮ್ಮ ವೀಡಿಯೋಗಳನ್ನು ಶೇರ್ ಮಾಡಿರಿ. ಹಂಗೆ ಚಟ್ನಿನ ಈ ರೀತಿ ಚಟ್ನಿ ಮಾಡಿದ್ನಿ, ಯಾವ ರೀತಿ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲ್ದೊಳಗೆ ರೊಟ್ಟಿ ರೆಸಿಪಿ, ಹಂಗೆ ಉತ್ತರ ಕರ್ನಾಟಕದ ರೆಸಿಪಿಗಳನ್ನೆಲ್ಲ ಕೂಡ ನಾನು ಶೇರ್ ಮಾಡೀನಿ. ನೀವು ಒಂದ್ಸಲ ಹೋಗಿ ನಮ್ಮ ಚಾನಲ್ನ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು. Thank you for watching ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ಮಾಡೋದನ್ನು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್.